ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನಕ್ಕೆ ಕಾರಣ ಆಗಿರುವಂಥದ್ದು ಸಚಿವ kn rajanna ರಾಜೀನಾಮೆ ವಿಚಾರ. ಈ ಬಗ್ಗೆ ವಿಧಾನಸಭೆಯ ಪ್ರತಿಪಕ್ಷದ ಉಪನಾಯಕರಾಗಿರುವಂಥ ಮತ್ತು ಹಿರಿಯ ಮುಖಂಡರಾಗದಂಥ ಅರವಿಂದ್ ಬೆಲ್ಲದ ನಮ್ಮ ಜೊತೆ ಇರುವಂಥದ್ದು. ಸರ್, ರಾಜಣ್ಣ ಅವರ ರಾಜೀನಾಮೆ ಏನು ಸೂಚಿಸುತ್ತೆ? ಏನು ಬಿಜೆಪಿ ಯಾವ ರೀತಿ ಇದನ್ನ ಅನಲೈಸ್ ಮಾಡುತ್ತೆ?
ನೋಡ್ರಿ, ಕಾಂಗ್ರೆಸ್ಸು ಮಾತೆತ್ತಿದ್ರೆ ಅವರು ಸಂವಿಧಾನ ಹಿಡ್ಕೊಂಡು ಅಡ್ಡಾಡ್ತಾರೆ ಅವರ ನಾಯಕರಾದ ರಾಹುಲ್ ಗಾಂಧಿ ಅವರು. ಇವತ್ತೇನಾಗೈತಿ, ಪ್ರಜಾಪ್ರಭುತ್ವ ಇಲ್ವಾ ಕಾಂಗ್ರೆಸ್ನಲ್ಲಿ? ಅಥವಾ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ, ಈ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇಲ್ವಾ? ರಾಜಣ್ಣ ಏನು ತಪ್ಪು ಹೇಳಿದಾರ? ಅವ್ರೇನು ಹೇಳಿದರು, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಐತಿ, ನಮ್ಮ ರಾಜ್ಯದ ಅಧಿಕಾರಿಗಳ ಚುನಾವಣಾ ಪಟ್ಟಿಯನ್ನು, ಮತದಾರ ಪಟ್ಟಿಯನ್ನು ಮಾಡಿದಾರೆ, ಇದರಲ್ಲಿ ತಪ್ಪದು ಮಾಡಿದ್ರೆ ನಮ್ಮ ರಾಜ್ಯದವರ ತಪ್ಪು, ಇದರಲ್ಲಿ ಕೇಂದ್ರದ ಏನು ರೋಲ್ ಅನ್ನೋ ಟೈಪು ರಾಜಣ್ಣ ಅವ್ರು ಹೇಳಿದಾರೆ. ಆದ್ರೆ ಇದ ಅವ್ರು ಹೇಳಿದ್ದು ಏನು ನಿಜವಾಗಿ ಸತ್ಯವನ್ನು ಹೇಳಿದಾರೆ. ಈ ಸತ್ಯವನ್ನು ಹೇಳಿದ್ದ ಇದೇನು ದೊಡ್ಡವ್ರಿಗೆ ಮಹಾ ತಪ್ಪು ಮಾಡಿದಾರ ಅನ್ನೋ ಟೈಪ್ ಮಾಡಿ ಇವತ್ತು ಒಬ್ಬ ದಲಿತ ಮಂತ್ರಿಯನ್ನು ಪ ಮಂತ್ರಿಮಂಡಲದಿಂದ ಕಿತ್ತಾಕುವಂಥ ಕೆಲಸ ಕಾಂಗ್ರೆಸ್ನವರು ಮಾಡಿದ್ದಾರೆ. ಅವ್ರಿಗೆ ಬಣ್ಣದ ಮಾತು ಗೊತ್ತಿಲ್ಲ ರಾಜಣ್ಣ ಅವರಿಗೆ, ಪಾಪ ದಲಿತ ಸಮಾಜ ಸಮುದಾಯದಿಂದ ಬಂದಿದ್ದವರು, ಏನಿದ್ದಿದ್ದವ್ರು ನಿಜವಾಗಿ ಹೇಳಿದಾರೆ. ಅದನ್ನು ಇಷ್ಟು ದೊಡ್ಡ ವಿಷಯ ಮಾಡುವಂಥದ್ದು ಅವಶ್ಯಕತೆ ಇದ್ದಿದ್ದಿಲ್ಲ, ಇದನ್ನು ಒಪ್ಕೋಬೇಕಿತ್ತು. ರಾ ರಾಹುಲ್ ಗಾಂಧಿ ಏನು ವಿಷಯ ಇಲ್ಲದ ದೊಡ್ಡ ವಿಷಯ ಮಾಡಕ್ಕೆ ಹೊಂಟಿದ್ರಂತೆ ಇಡೀ ಜಗತ್ತಿಗೆ ಗೊತ್ತಿದ್ದಂಥ ವಿಷಯ, ಅದನ್ನು ಅವ್ರು ರಾಜ ರಾಜಣ್ಣ ಹೇಳಿದ್ದಕ್ಕೆ ಇವತ್ತು ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಂಡಿದ್ದಾರೆ.
ಸಿ ಎಂ ಆಪ್ತರು ಅಂತ ಕಾರಣಕ್ಕೋಸ್ಕರ ತೆಗೆದಿದ್ದಾರೆ. ಯಾಕಂದ್ರೆ ಇದರಲ್ಲಿ ಒಂದಷ್ಟು ಕುರ್ಚಿ ಗಲಾಟೆ ಮತ್ತೊಂದೆಲ್ಲ ನಡೀತಾ ಇದೆ ಅಂತ ಅನ್ಸುತ್ತೆ ಬಿಜೆಪಿಗೆ.
ನೋಡ್ರಿ, ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತು. ಇವತ್ತು kn rajanna ಅವರು ಸಿದ್ದರಾಮಯ್ಯನವರಿಗೆ ಅಗದಿ ಆಪ್ತರು. ಸಿದ್ದರಾಮಯ್ಯನವರು ತಾವು ಏನು ಹೇಳಬೇಕಾಯ್ತು ವಿಷಯ kn rajanna ಅವ್ರ ಥ್ರೂ ಹೇಳ್ತಾ ಇದ್ರು. ಕಳೆದ ವಿಧಾನಮಂಡಲ ಸ ವಿಧಾನಸಭೆಯ ಸ ಅಧಿವೇಶನ ನಡೆದಾಗ ಕೆ ಎನ್ ರಾಜಣ್ಣನವರು ಇಂಡೈರೆಕ್ಟಾಗಿ ಡಿ ಕೆ ಶಿವಕುಮಾರ್ ಅವ್ರ ಹೆಸರು ತೆಗೆದುಕೊಳ್ಳದ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಅಲಿಗೇಷನ್ ಮಾಡಿದರು. ಇವರು ಹನಿ ಟ್ರ್ಯಾಪ್ ಮಾಡಿದ್ದಾರೆ, ಹುಡುಗಿಯರನ್ನದು ಕಳಿಸಿ ಅದನ್ನು ವಿಡಿಯೋ ಅದು ಕ್ಲಿಪ್ ವಿಡಿಯೋ ಕ್ಲಿಪ್ಪಿಂಗ್ ಅದು ಮಾಡಿ ಅದನ್ನು ರೆಕಾರ್ಡಿಂಗ್ ಮಾಡಿ ನನ್ನ ಸಿಗಿಸುವಂಥ ಪ್ರಯತ್ನ ಮಾಡಿದಾರಂತೆ ಅವರು ಸದನದಲ್ಲಿ ಆರೋಪ ಮಾಡಿದರು. ಅದಕ್ಕಾಗಿ ಇವತ್ತು ರಾಜಣ್ಣ ಅವ್ರ ಮೇಲೆ ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯನವರ ಆಪ್ತರು ಮತ್ತು ನನ್ನ ಮೇಲೆ ಅಲಿಗೇಷನ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಈ ಆ್ಯಕ್ಷನನ್ನು ಆಗುವಂಗೆ ಮಾಡಿದ್ದಾರೆ.
ಅಂದ್ರೆ ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಮೇಲೆ ಒತ್ತಡ ಏರಿ ರಾಜಣ್ಣ ರಾಜೀನಾಮೆ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು
ಹಂಡ್ರೆಡ್ ಪರ್ಸೆಂಟ್ ರಾಜಣ್ಣ ಕೇವಲ ಒಂದು ಪಾ ಪಾನ್ ಅಷ್ಟ, ಅದು ಡೈರೆಕ್ಷನ್ ಇದ್ದಿದ್ದು ಸಿದ್ದರಾಮಯ್ಯ ಸಿದ್ದರಾಮಯ್ಯನವ್ರ ಮೇಲೆ.
ಪಾನ್ ಅಂತಾರ? ಹ್ಮ್ ಓಕೆ ಓಕೆ ಇದು ಇಲ್ಲಿಗೆ ನಿಲ್ಲುತ್ತಾ? ಇವರು ಈಗ ಈಗಿನ ಬೆಳವಣಿಗೆ ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಬೇರೆ ಬೇರೆ ಬೆಳವಣಿಗೆಗಳು ಆಗುತ್ತೆ ಅನ್ಸುತ್ತಾ?
ಹೆಂಗೆ ಇಲ್ಲಿಗೆ ನಿಲ್ಲುತ್ತದೆ? ಹಾಂ, ಈಗ ಅವ್ರು ಸಿದ್ದರಾಮಯ್ಯನವರು ತಮ್ಮದು ಕೈ ತೋರಿಸೋರು. ಮತ್ತು ಈಗ ಒಟ್ಟು ಇವರು ಇಬ್ಬರ ನಡುವೆ ಜಗಳದಾಗ ಆ ತಂದೆ ತಾಯಿ ಜಗಳದಾಗ ಕೂಸು ಬಡವ ಅಂತಂದೋನಂಗೆ ಈ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಜಗಳದಲ್ಲಿ ಕರ್ನಾಟಕ ರಾಜ್ಯ ಬಡವ ಆಗತ್ತೈತಿ.
ಹೈಕಮಾಂಡ್ ಈಗ ಹಂಗಾರೆ ಡಿ ಕೆ she ಮಾತು ಕೇಳಿದೆ ಅಂತನಾ ಅಥವಾ ಒಂದು ಬಣ ಅಂತನಾ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ, hundred percent high command D K She ಮಾತು ಕೇಳಿದೆ.
ಓಕೆ, ಇಲ್ಲಿ ಡಿ ಕೆ ಶಿವಕುಮಾರ್ಗೆ ಏನಿತ್ತು ಸರ್ ಸ್ವ ಹಿತಾಸಕ್ತಿ ಅಂತ ನಿಮ್ಮ ಪ್ರಕಾರ ಹೇಳೋದಾದ್ರೆ?
ಡಿ ಕೆ ಶಿವಕುಮಾರ್ ಅವ್ರಿಗೆ ಇದು ರಾಜಣ್ಣನ ತೆಗೆದ್ರೆ ಸಿದ್ದರಾಮಯ್ಯಗೆ ಏಟ್ ಕೊಟ್ಟಂಗೆ ಆಗ್ತೈತಿ, ತಂದು ತನ್ನ ಒನ್ ಒನ್ ಅಪ್ ಮ್ಯಾನ್ಶಿಪ್ ತೋರಿಸೋದಿತ್ತು.
ಓಕೆ, ಒಂದು ಕಾಲು ಮುರಿದಂಗೆ ಅಂತ. ಓಕೆ, ಇದು ಮುಂದೆ ರಾಜಣ್ಣ ಸುಮ್ಮನೆ ಇರ್ತಾರಾ ನಿಮ್ಮ ಪ್ರಕಾರ? ಯಾಕಂದರೆ ನಿಮಗೂ ಒಂದು ಇದು ಸಾಕಷ್ಟು ರಾಜಕೀಯ ಅನುಭವ ಇರುವಂಥದ್ದು, ಕಾಂಗ್ರೆಸ್ ನಾಯಕ ಬೆಲೆವಂತ
ಅವರಷ್ಟೇ ಅಲ್ಲ, ದಲಿತ ಸಮಾಜ ಸುಮ್ಮನೆ ಇರೋದಿಲ್ಲ. ಇವತ್ತು ನೋಡ್ತಾ ಇದ್ದಾರೆ, ದಲಿತ ಸಮಾಜದ ಒಬ್ಬ ಹಿರಿಯ ಮಂತ್ರಿಗೆ ಏನು ಆ್ಯಕ್ಷನ್ ತೆಗೆದುಕೊಂಡಿದ್ದಾರೆ, ಎಸ್ ಟಿ ಸಮಾಜದ ವಾಲ್ಮೀಕಿ ಸಮಾಜದ ಮಂತ್ರಿಗೆ ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ, ಇದನ್ನು ಇವತ್ತು ನೋಡ್ತಿದ್ದಾರೆ ಆ ಸಮಾಜದವರು. ಅವರು ಇವ್ರಿಗೆ ಸರಿಯಾದ ಪಾಠ ಸರಿಯಾದ ಸಮಯದಲ್ಲಿ ಕಲಿಸ್ತಾರೆ.
ಸರ್, ರಾಜಕೀಯವಾಗಿ ಈಗ ಕಾಂಗ್ರೆಸ್ ಪಕ್ಷ ಅಥವಾ ಹೈಕಮಾಂಡು ರಾಜಣ್ಣ ರಾಜೀನಾಮೆ ಸಂಬಂಧಪಟ್ಟಂತ ಒಂದು ಸ್ಪಷ್ಟೀಕರಣ ಕೊಡಬೇಕಂತ ಏನಾದ್ರು ಬಿಜೆಪಿ ಆಗ್ರಹ ವ್ಯಕ್ತಪಡಿಸೋದು, ನಾನಾ ಕಾರಣಗಳಿರುವಂಥದ್ದು.
ಅಲ್ಲ, ನಾವು ಕೇಳಿದ್ವಿ ಫ್ಲೋರ್ ಆಫ್ the ಹೌಸ್ದಲ್ಲೇನ ನಾವು ಈಗ ಕೇಳಿದ್ವಿ, ಏನಿದೆ ಸುದ್ದಿ ಬರ್ತಾ ಇದೆ, ಈಗ ರಾಜೀನಾಮೆ ಕೊಡ್ತಾ ಇದೆ, ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿ, ಯಾಕಂದರೆ ಯಾವ ಕಾರಣಕ್ಕಾಗಿ ಅವ್ರಿಗೆ ರಾಜೀನಾಮೆ ನೀವು ತಗೊಳ್ತಾ ಇದ್ದೀರಿ, ಅವ್ರನ್ನ ಕಿತ್ತಾಕ್ತಾ ಇದ್ದೀರಿ ಸ ನಿಮ್ಮ ಇದರಿಂದ ಕ್ಯಾಬಿನೆಟ್ದಿಂದ, ಅವ್ರೇನು ಸತ್ಯ ಮಾಡಿದಾರ ಅನ್ನೋ ಸತ್ಯ ಹೇಳಿದಾರ ಅನ್ನೋದು ತಪ್ಪ ಅವ್ರದ್ದು.
ಹೈಕಮಾಂಡ್ ಹೇಳ್ಬೇಕಲ್ಲ ಸರ್, ಹೈಕಮಾಂಡ್ ಹೇಳ್ಬೇಕಲ್ವ ಈ ಬಗ್ಗೆ ಉತ್ತರ ಕೊಡಬೇಕು.
ಹೈಕಮಾಂಡು ಹೇಳಬೇಕು, ಇಲ್ಲ ನಮ್ಮ ಕಾಂಗ್ರೆಸ್ ಮುಖ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೂಡ ಹೇಳಬೇಕು.
Thank you sir. ವೀಕ್ಷಕರೇ, ಇದು ಅರವಿಂದ್ ಬೆಲ್ಲದವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಸಚಿವ ರಾಜಣ್ಣ ಅವರ ರಾಜೀನಾಮೆ ಹಿಂದೆ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಇದೆ ಅಂತ ಹೇಳುವ ಮೂಲಕ ಒಂದು ಹೊಸ ರೀತಿಯ ಚರ್ಚೆ ವಿಚಾರವನ್ನ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.